ಆ ಕಡೆಗೆ, ಈ ಕಡೆಗೆ, ಈ ಕಡೆಗೆ.
ಈ ಯಾವ ಕಡೆಗೆ? ಈ ಕಡೆ ಅಲ್ಲ.
ಈ ಕಡೆಗೆ.
ಈ ಕಡೆಗೆ ಹೇಳಿಲ್ಲ.
ಹ್ಞೂ, ಆ ಕಡೆಗೆ ನೋಡಿ, ದಪ್ಪ ಬಂತು.
ಇರ್ರಿ. ಹಿಂಗ.
ಹ್ಞೂ.
ದಾರದ ಈ ಕಡೆಗೆ ಬರ್ತದೆ ದಾರ ಹಂಗೆ ಮಾಡಿದ್ರೆ. ನೋಡ್ರಿ ಇಲ್ಲಿ.
ನೋಡಿ ಫ್ರೆಂಡ್ಸ್, ನೀವೇನಾದರೂ ಅಕಸ್ಮಾತು ನಾನು ಯಾವಾಗ ತಂದಿದ್ದೆ ಅಂತ ಈ ಫೂಟನ್ನು ಗೊತ್ತಿಲ್ಲ, ತುಂಬ ಚೆನ್ನಾಗಿ ಬರುತ್ತೆ ಇದು ಫೂಟು. ಮತ್ತು ನಾನು ಮುಂಚೆ ಸ್ಟಿಚ್ ಮಾಡ್ತಿದ್ದಂತಹ ಮಿಷಿನ್ ಇದು. ನನಗೊಬ್ಬರು ಹೊಸ ಶಿಷ್ಯ ಸಿಕ್ಕಿದ್ದಾರೆ, ಅವರು ಕಲಿಯೋಕ್ಕೆ ಬರ್ತಾ ಇರೋದ್ರಿಂದ ಅವ್ರಿಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಫೂಟನ್ನು ಅವಳಿಗೆ ಒನ್ ಸೈಡೆಡ್ ಫೂಟ್ ಹಾಕಿದ್ರೆ ಬರ್ತಾ ಇರಲಿಲ್ಲ ಸರಿಯಾಗಿ ಮಾಡೋದಕ್ಕೆ. ಅದಕ್ಕೆ ಎಷ್ಟು ಫೂಟನ್ನು ಚೇಂಜ್ ಮಾಡ್ದೋ, ಎಷ್ಟು ಮಾಡ್ದೋ?
ನಾಲ್ಕು.
4ರಿಂದ 5. ನಾನು ಎಲ್ಲ ಫೂಟಲ್ಲೂ ನಾನು ಮಾಡ್ತೀನಿ, ಆದರೆ ಅವಳಿಗೆ ಬರ್ತಾ ಇಲ್ಲ. ಹಂಗಾಗ್ಬಿಟ್ಟು ನಾನು ಏನು ಮಾಡಿದೆ, ಇದನ್ನು ಇದು ಸೆಟ್ಟಾಗಿದೆ ಕರೆಕ್ಟಾಗಿ. ಈ ಥರದ್ದು ಯಾರಾದರೂ ಈ ಥರ ಹೋಲ್ ಥರ ಇರಬೇಕು ಹಿಂದೆಗಡೆ, ಆಮೇಲೆ ಈ ಥರ ಇರೋದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಗ ತೋರಿಸ್ತೀನಿ ನೋಡಿ. ಇಟ್ಕೊ, ಹಿಂಗೆ ಇಟ್ಕೊಂಡು ಇಟ್ಕೊ ಇಟ್ಕೊ. ಈ ಥರ ಸೆಂಟ್ರಿಗೆ ಕರೆಕ್ಟಾಗಿ ನೀವು ಇದು ಮಾಡ್ಕೊಳ್ಳಿ. ಮಾಡಿಕೊಂಡು ಒಂದು ಸ್ವಲ್ಪ ಮೊದಲು ಬಿಟ್ಬಿಡಿ ನೀವು ಇದನ್ನು. ನೋಡಿ, ಈ ರೀತಿ ಏನು ಒಂಚೂರು ಕೂಡ ನಾವು ಇದು ಮಾಡೋಂಗಿಲ್ಲ. ಪೈಪಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಈಸಿಯಾಗಿ ಒನ್ ಸೈಡೆಡ್ ಫುಟ್ ಹಾಕ್ಕೊಂತೀವಲ್ಲ, ಅದೇ ಥರನೇ ಸೇಮ್ ಬರುತ್ತೆ. ಎಲ್ಲೂ ಏನು ಜೋಡಿಸ್ಕೊಬೇಕು ಆ ಥರ ಏನಿಲ್ಲ. ತೋರ್ಸಮ್ಮ ಪೈಪಿಂಗ್. ನನ್ನ ಕೈ ಯಾವ ಥರ ಇಟ್ಕೊಬೇಕು ಅಂತ ತೋರ್ಸು ಒಂದ್ಸಲ.
ಈ ಥರ.
ಹಿಂಗ್ ಮಾಡಿದ್ರೆ ನೀಟಾಗೆ ಬರುತ್ತೆ, ಆದರೆ ಒಂದು ಸ್ವಲ್ಪ ಹಿಂಗೆ ಇಟ್ಕೊಬೇಕು ನಾವು.
ಲೆಫ್ಟಿಗೆ ತಗೊಬೇಕು.
ಲೆಫ್ಟಿಗೆ ತಗೊಂಡ್ರೆ ಇನ್ನೂ ಸಣ್ಣದಾಗಿ ಸ್ವಲ್ಪ ಆ ಕಡೆ ಆ ಕಡೆ ತಗೋ, ಜಾಸ್ತಿ ಅಲ್ಲ, ಸ್ವಲ್ಪ. ನೀನು ಹತ್ರಕ್ಕೆ ತಗೊಂಡೋಗ್ಬೇಡ ಕೈಯ, ನಾನು ಹೇಳ್ಕೊಟ್ಟಿದ್ದೀನಿ ತಾನೇ, ಒಂದು 2-3 ಇಂಚು ಗ್ಯಾಪ್ ಇರಬೇಕು ಅಂತ.
ಓಕೆ ಓಕೆ. ಹ್ಞೂ.
ಹ್ಞೂ, ಬ್ಯಾಕಲ್ಲಿ ಎಳ್ಕೊಂಡು ಹೋಗು ಅಷ್ಟೇ. ನೋಡಿ, ಈ ರೀತಿ ಈಸಿಯಾಗಿ ನೀವು threat piping ಈ ಥರ ಹೋಲಿರುತ್ತೆ ನೋಡ್ಕೊಳ್ಳಿ, ಆ ಥರ ತಗೊಳ್ಳಿ. ಈಗೆಲ್ಲ ಬೇರೆ ಥರ ಬರ್ತೈತೆ, ಇದು ಯಾವಾಗಲೂ ತಂದು ಇಟ್ಟಿದ್ದೆ ನಾನು. ಹೇಳ್ಬೇಕು ಅಂದರೆ ಚಂದು, ನೀನು ಸ್ಟ್ರೈಟ್ ಇರಬೇಕು, ಇಲ್ಲಾಂದ್ರೆ ಈ ಕಡೆ ಇರಬೇಕು, ಹಂಗೆ.
ಈ ಥರ ಲೆಫ್ಟಲ್ಲಿ ಕ್ರಾಸ್ ಆಗಿರೋದು.
ಹಾಂ, ಬರುತ್ತೆ, ಆದರೆ ಒಂದು ಸ್ವಲ್ಪ ಒಂಚೂರು ದಪ್ಪ ಅನ್ಸುತ್ತೆ. ನಾನು ತುಂಬ ಸಣ್ಣ ಮಾಡೋದ್ರಿಂದ, ಹಂಗೆ ಮಾಡೋದ್ರಿಂದ ತುಂಬ ಸಣ್ಣದಾಗಿ ಮಾಡುತ್ತೆ. ಈಗ ತೋರಿಸು, ಈಗ ಎಷ್ಟು ಸಣ್ಣದಾಗಿ ಬಂದಿದೆ ನೋಡಿ. threat piping ತುಂಬಾ ಚೆನ್ನಾಗಿ ಈ ಫೂಟ್ನಲ್ಲಿ ತುಂಬ ಚೆನ್ನಾಗಿ ಬರ್ತಾ ಐತೆ ನೋಡಿ. ಒನ್ ಸೈಡೆಡ್ ಫೂಟಲ್ಲಿ ಬರೋ ಥರನೇ ಬರ್ತಾ ಐತೆ. ಟ್ರೈ ಮಾಡಿ ಒಂದ್ಸಲ.
ನೋಡಿ, ಈ ರೀತಿ ನೀಟಾಗಿ ಕುಟ್ಕೊಳ್ಳಿ. ಎಷ್ಟು ಅಲ್ಲಿ ಹೋಲ್ ಇರೋದ್ರಿಂದ ಕರೆಕ್ಟಾಗಿ ಬರುತ್ತೆ ನಮಗೆ thread piping. ಆ ಹೋಲ್ ಸಣ್ಣದಾಗೆ ಇದೆ, ಇದು ಹೋಲ್ ಮಾತ್ರ ದೊಡ್ಡದಾಗಿದೆ. ಅಲ್ಲಿ ಏನು ನಾವು ದಾರ ಹೋಗುತ್ತೆ, ಅದು ಸಣ್ಣದಾಗಿರೋದ್ರಿಂದ ನೀಟಾಗಿ ಬರುತ್ತೆ. ನೋಡಿ, ಎಷ್ಟು ಸಣ್ಣದಾಗಿ ನೀಟಾಗಿ ಎಡ್ಜಿಗೆ ಬರ್ತಾ ಇದೆ. ಫುಟ್ ಬಂದು ಇನ್ನೊಂದ್ಸಲ ತೋರಿಸ್ತೀನಿ ನೋಡಿ, ಈ ಥರ ಇದೆ ಫುಟ್.